ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಪರಿಚಯ ಮಾಡಿಕೊಳ್ಳಲಿರುವ ಮಹಾನ್ ವ್ಯಕ್ತಿ ಎಂದರೆ ಸಿಮೋನ್ ಡಿ ಬೊವೆರ್. ಅವರು ಕೇವಲ ಲೇಖಕಿ ಮಾತ್ರವಲ್ಲ, ತತ್ವಜ್ಞಾನಿ, ಸಮಾಜ ಚಿಂತಕಿ, ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ ಮತ್ತು ಆಧುನಿಕ ಫೆಮಿನಿಸಂ ಚಳವಳಿಯ ಪ್ರಮುಖ ವ್ಯಕ್ತಿ. ಇಂದು ನಾವು ಅವರ ಜನ್ಮದಿಂದ ಹಿಡಿದು ಶಿಕ್ಷಣ, ವೈಯಕ್ತಿಕ ಜೀವನ, ಬರಹಗಳು ಮತ್ತು ವಿಶ್ವಕ್ಕೆ ನೀಡಿದ ಮಹತ್ವದ ಕೊಡುಗೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಸಿಮೋನ್ ಡಿ ಬೊವೆರ್ ಇವರು ಸಾವಿರದ ಒಂಬೈನೂರ ಎಂಟು ಜನವರಿ ಒಂಬತ್ತರಂದು ಫ್ರಾನ್ಸ್ ದೇಶದ ಪ್ಯಾರಿಸ್ನಲ್ಲಿ ಜನಿಸ್ತಾರೆ. ತಂದೆ ಜಾರ್ಜ್ ಬೊವೆರ್ ವಕೀಲರು ಹಾಗೂ ನಾಟಕ ಪ್ರೇಮಿ. ತಾಯಿ ಫ್ರಾಂಕೋಯಿಸ್ ಬೊವೆರ್ ಧಾರ್ಮಿಕ ಹಿನ್ನೆಲೆಯ ಮಹಿಳೆ. ಸಿಮೋನ್ ಮಧ್ಯಮ ವರ್ಗದ ಕುಟುಂಬದಲ್ಲಿ ಬೆಳೆದರು. ತಂದೆ ಅವರಿಗೆ ಸಾಹಿತ್ಯ ಮತ್ತು ಚಿಂತನೆಗೆ ಪ್ರೇರಣೆಯಾದರೆ, ತಾಯಿ ಕಟ್ಟುನಿಟ್ಟಿನ ಧಾರ್ಮಿಕ ಶಿಸ್ತು ಪಾಲಿಸುತ್ತಿದ್ದರು. ಈ ವಿರುದ್ಧ ಸ್ವಭಾವಗಳ ನಡುವೆ ಬೆಳೆದ ಸಿಮೋನ್ ತಾನೇ ಸ್ವತಂತ್ರವಾಗಿ ಯೋಚಿಸುವ ವ್ಯಕ್ತಿಯಾದರು. ಸಿಮೋನ್ ಡಿ ಬೊವೆರ್ ಬಾಲ್ಯದಿಂದಲೇ ಅತ್ಯಂತ ಬುದ್ಧಿವಂತ ವಿದ್ಯಾರ್ಥಿನಿ. ಅವರು ಚಿಕ್ಕ ವಯಸ್ಸಿನಲ್ಲಿಯೇ ತತ್ವಶಾಸ್ತ್ರ, ಸಾಹಿತ್ಯ, ಗಣಿತ ಮತ್ತು ಸಮಾಜಶಾಸ್ತ್ರದಲ್ಲಿ ಆಸಕ್ತಿ ತೋರಿದರು. ಸಿಮೋನ್ ಡಿ ಬೊವೆರ್ ಅವರು ಫ್ರಾನ್ಸಿನ ಪ್ರಸಿದ್ಧ ವಿಶ್ವವಿದ್ಯಾಲಯವಾದ ಸೋರ್ಬೋನ್ ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರವನ್ನು ಅಧ್ಯಯನ ಮಾಡ್ತಾರೆ. ಮುಂದೆ ಅವರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಫ್ರಾನ್ಸಿನ ಉನ್ನತ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸನ್ನು ಸಾಧಿಸಿ ದೇಶಕ್ಕೆ ಎರಡನೇ ಸ್ಥಾನವನ್ನು ಗಳಿಸ್ತಾರೆ. ಮೊದಲ ಸ್ಥಾನವನ್ನು ಪಡೆದವರು ಜಾನ್ ಪಾಲ್ ಸಾರ್ತರ್. ಇದೇ ವೇಳೆ ಇವರಿಬ್ಬರ ಜೀವನದ ದಿಕ್ಕು ಬದಲಾಯಿತು. ಫ್ರಾನ್ಸಿನ ಉನ್ನತ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನ ಪಡೆದ ಜಾನ್ ಪಾಲ್ ಸಾರ್ತರ್ ಪ್ರಸಿದ್ಧ ಅಸ್ತಿತ್ವವಾದಿ ತತ್ವಜ್ಞಾನಿ. ಸಿಮೋನ್ ಮತ್ತು ಸಾರ್ತರ್ ಮದುವೆಯಾಗಲಿಲ್ಲ, ಆದರೆ ಜೀವನ ಪೂರ್ತಿ ಬೌದ್ಧಿಕ ಮತ್ತು ವೈಯಕ್ತಿಕ ಸಂಗಾತಿಗಳಾಗಿದ್ದರು. ಅವರ ಸಂಬಂಧ ಸ್ವಾತಂತ್ರ್ಯದ ಮೇಲೆ ಆಧಾರಿತ ಪರಸ್ಪರ ಗೌರವದ ಮೇಲೆ ನಿಂತಿದ್ದು. ಇವರು ಸಮಾಜದ ಸಾಂಪ್ರದಾಯಿಕ ವಿವಾಹ ಧಾರಣೆಗೆ ಸವಾಲು ಹಾಕಿದರು. ಇದು ಆ ಕಾಲದಲ್ಲಿ ಬಹಳ ವಿವಾದಾತ್ಮಕವಾಗಿತ್ತು. ಸಿಮೋನ್ ಡಿ ಬೊವೆರ್ ಅವರು ಅನೇಕ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ the second sex ಎಂಬ ಅತ್ಯಂತ ಪ್ರಸಿದ್ಧವಾದ ಕೃತಿಯನ್ನು ರಚನೆ ಮಾಡ್ತಾರೆ. ಈ ಪುಸ್ತಕದಲ್ಲಿ ಮಹಿಳೆಯರನ್ನು ಸಮಾಜ ಹೇಗೆ ಎರಡನೇ ಸ್ಥಾನಕ್ಕೆ ತಳ್ಳುತ್ತದೆ ಎಂಬ ವಿಶ್ಲೇಷಣೆವಿದೆ. ಪ್ರಸಿದ್ಧ ವಾಕ್ಯ, ಮಹಿಳೆ ಹುಟ್ಟುವುದಿಲ್ಲ, ಮಹಿಳೆಯಾಗಿ ಮಾಡಲ್ಪಡುತ್ತಾಳೆ. ಈ ಕೃತಿ ವಿಶ್ವದ ಫೆಮಿನಿಸ್ಟ್ ಚಳವಳಿಗೆ ದಿಕ್ಕು ನೀಡಿತು. ಅನೇಕ ಭಾಷೆಗಳಿಗೆ ಅನುವಾದವಾಯಿತು. ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ the second sex ಎನ್ನುವ ಒಂದು ಪುಸ್ತಕವು ಇವರ ಹೆಸರನ್ನು ಪ್ರಪಂಚಾದ್ಯಂತ ತೆಗೆದುಕೊಂಡು ಹೋಯಿತು. ಸಿಮೋನ್ ಡಿ ಬೊವೆರ್ ಅವರು ರಚಿಸಿದ ಇತರ ಪ್ರಮುಖ ಕೃತಿಗಳೆಂದರೆ She Came to Stay, The Mandarins, Memories of a Dutiful Daughter, The Ethics of Ambiguity. Simone de Beauvoir ಅವರು ಮಹಿಳಾ ಹಕ್ಕುಗಳು, ಶಿಕ್ಷಣ, ಸ್ವಾತಂತ್ರ್ಯ ಚಿಂತನೆಗಳ ಮೇಲೆ ಅವರ ಬರಹಗಳು ವಿಶ್ವವ್ಯಾಪಿ ಪ್ರಭಾವ ಬೀರಿವೆ. ಅವರು ಮಹಿಳೆಯರ ಶಿಕ್ಷಣಕ್ಕೆ ಬೆಂಬಲ, ಲಿಂಗ ಸಮಾನತೆಗೆ ಧ್ವನಿ, ಅಸ್ತಿತ್ವವಾದ ತತ್ವಕ್ಕೆ ಸಾಹಿತ್ಯದ ರೂಪ ಕೊಟ್ಟ ಮಹಾಮಹಿಮೆ. ಸಿಮೋನ್ ಡಿ ಬೊವೆರ್ ಅವರು ಸಾವಿರದ ಒಂಬೈನೂರ ಎಂಬತ್ತಾರು ಏಪ್ರಿಲ್ ಹದಿನಾಲ್ಕರಂದು ಫ್ರಾನ್ಸ್ ದೇಶದ ಪ್ಯಾರಿಸ್ ನಗರದಲ್ಲಿ ನಿಧನರಾದರು. ಅವರ ನಿಧನದ ನಂತರವೂ ಅವರ ಆಲೋಚನೆಗಳು ಇಂದಿಗೂ ಶಿಕ್ಷಣ, ಸಾಹಿತ್ಯ ಮತ್ತು ಸಮಾಜದಲ್ಲಿ ಜೀವಂತವಾಗಿವೆ. ಸಿಮೋನ್ ಡಿ ಬೊವೆರ್ ಅವರು ಕೇವಲ ಮಹಿಳಾ ಲೇಖಕಿ ಅಲ್ಲ, ಅವರು ಮಾನವ ಸ್ವಾತಂತ್ರ್ಯದ ಚಿಂತಕಿ. ಅವರು ನಮಗೆ ಕಲಿಸಿದ ಪಾಠ, ಸ್ವಾತಂತ್ರ್ಯ, ಶಿಕ್ಷಣ ಮತ್ತು ಸ್ವತಂತ್ರ ಚಿಂತನೆ ಇವೇ ನಿಜವಾದ ಶಕ್ತಿ ಎಂದು ಹೇಳಿದ್ದಾರೆ. ಸಿಮೋನ್ ಡಿ ಬೊವೆರ್ ಅವರು ಕೇವಲ ಮಹಿಳಾ ಲೇಖಕಿ ಅಲ್ಲ, ಅವರು ಮಾನವ ಸ್ವಾತಂತ್ರ್ಯದ ಚಿಂತಕಿ. ಅವರು ನಮಗೆ ಕಲಿಸಿದ ಪಾಠ, ಸ್ವಾತಂತ್ರ್ಯ, ಶಿಕ್ಷಣ ಮತ್ತು ಸ್ವತಂತ್ರ ಚಿಂತನೆ ಇವೇ ನಿಜವಾದ ಶಕ್ತಿ ಎಂದು ಹೇಳಿದ್ದಾರೆ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.